BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಅನೇಕ ಕಾರ್ಯಕ್ರಮಗಳು ನಾವು ಏನು ಶಂಕುಸ್ಥಾಪನೆ ಮಾಡಿದ್ವಿ, ಅದು ಅಷ್ಟರಲ್ಲೇ ನಿಂತಿದೆ. ನಮಗಿಲ್ದಿದ್ದೇ ಇರ್ತಕ್ಕಂಥ ತಾತ್ಕಾಲಿಕ ಸಮಸ್ಯೆ, ತಾಂತ್ರಿಕ ಸಮಸ್ಯೆ, ಕಾನೂನು ಸಮಸ್ಯೆ ಈಗಿನ ಸರ್ಕಾರಕ್ಕೆ ಬಂದ್ಬಿಟ್ಟೈತೆ. ಏನ್ ಮಾಡೋದು? ಹಾಗಾಗಿ ಈ ಸರ್ಕಾರ ಹೋದ್ಮೇಲೆ ಇವ್ಯಾವ ಸಮಸ್ಯೆ ಇಲ್ದಿರ ನಾನು ಮಾಡ್ತೀನಿ, ಅವಾಗ ನೋಡ್ಲಿ ಹೆಂಗ್ ಮಾಡಿದ್ದೀನಿ ಅಂತ. ಮಾಡೋದು ನಾವೇನೆ, 100ಕ್ಕೆ 100 ಮಾಡ್ತೀವಿ. ಮಾಡಿದ್ಮೇಲೆ ಅವ್ರು ನೋಡ್ಲಿ ಹೆಂಗ್ ಮಾಡಿದ್ವಿ ಅಂತೇಳಿ. ಹಿಂಗೆ ಇಶಾ ಫೌಂಡೇಶನ್ಗೂ ಅಷ್ಟೇ, ಬಹಳ ಜನ ಹೇಳಿದ್ರು ರಸ್ತೆನೆ ಮಾಡೋಕ್ಕಾಗಲ್ಲ ಅಂತ, ಮಾಡಿಸ್ಲಿಲ್ವಾ? ಅದ್ರ ದುಡ್ಡು ಕೂಡ ಈ ಸರ್ಕಾರ ಕೊಟ್ಟಿಲ್ರಿ ಪಾಪ. ನಾವೇನೋ ಒಂದು ಸಂಸ್ಥೆ ಬರಬೇಕು, ಇಂಥ ಒಬ್ಬ ಅಂತಾರಾಷ್ಟ್ರೀಯ ಮಟ್ಟದ ಒಬ್ಬ ಸದ್ಗುರುಗಳು ಬಂದು ಇಲ್ಲಿ ಅವರು ಒಂದು ಸಂಸ್ಥೆಯನ್ನ ಮಾಡ್ತಾ ಇರೋದ್ರ ಮೂಲಕ ಇಡೀ ಈ ಭಾಗದ ವಹಿವಾಟು, ಈ ಭಾಗದ ರೈತರ ಭೂಮಿ ಬೆಲೆಗಳು, ಇಲ್ಲಿ ಇರ್ತಕ್ಕಂಥ ಯುವಕರಿಗೆ ಅನೇಕ ಉದ್ಯೋಗ ಅವಕಾಶಗಳು ಸಿಗ್ತವೆ ಅಂತೇಳಿ ನಾವು ಬಹಳಷ್ಟು ಮುನ್ನೋಟವನ್ನು ಇಟ್ಕೊಂಡು ಅಂತ ಒಂದು ಸದ್ಗುರು ಅವರನ್ನ ಮನವಿ ಮಾಡಿ ಅವ್ರನ್ನ ಕರ್ಕೊಂಡು ಬಂದ್ವಿ. ಅವ್ರಿಗೆಲ್ಲ ರೀತಿಯ ಸಹಕಾರವನ್ನು ಕೂಡ ಕೊಟ್ವಿ ನಮ್ಮ ಕಾಲದಲ್ಲಿ. ಈಗ ಏನಾಗಿದೆ, ನಾನು ಮಾಡಿಸಿರೋ ರಸ್ತೆ ಬಿಟ್ರೆ ನಿಮ್ಮ ಕೊಡುಗೆ ಏನು? ನಾನು ಹಾಕ್ಸಿದ್ದು ಕೂಡ ನೀವು ಕ್ಯಾನ್ಸಲ್ ಮಾಡಿ ಹೋಗಿ ಆಶೀರ್ವಾದ ತಗೊಳಕ್ ಹೋಗಿದ್ದಾರೆ ಮೊನ್ನೆ ಎಲ್ಲೋ. ಸದ್ಗುರು ಅವರು ಅವನಿಗೆ ಅಪಾಯಿಂಟ್ಮೆಂಟು ಕೊಡಬಾರ್ದಾಗಿತ್ತು ನನ್ನ ಪ್ರಕಾರ. ಯಾಕೆ ಕೊಡ್ಬೇಕು ನೀವು ಅಪಾಯಿಂಟ್ಮೆಂಟ್ ಅಂತ ಅವ್ರಿಗೆ? ಕೋಟಿಯಷ್ಟು ಬಡ್ಜೆಟ್ ಅಲ್ಲಿ ಕೂಡ ಹಣ ಇಡಿಸ್ದೆ ನಾನು. ಹೈಟೆಕ್ ಹೂವಿನ ಮಾರ್ಕೆಟ್ ಎಲ್ಲೂ ಕೂಡ ರಾಜ್ಯದಲ್ಲಿಲ್ಲ, ಅದನ್ನು ಮಾಡಿಸ್ಬೇಕು ಅಂತ. ನಮ್ಮ ಸರ್ಕಾರ ಬಂದಿದ್ರೆ 11 ತಿಂಗಳಲ್ಲಿ ಕಾರ್ಯಕ್ರಮ ಮುಗಿದು ಇವತ್ತು ಈಗಾಗಲೇ 1.5 ವರ್ಷ ಆಗಿರೋದು. ಆದ್ರೆ ಈ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕೇವಲ ಸ್ವಪ್ರತಿಷ್ಠೆ, ರಾಜಕೀಯದ ದುರುದ್ದೇಶದಿಂದ ಎಲ್ಲಿ ನನಗೆ ಹೆಸರು ಬರ್ತದೋ ಎಲ್ಲಾನು ಹಿಂಗೆ ಮಾಡ್ತಾ ಇದ್ದಾರೆ. ಜಿಲ್ಲೆ ರೈತರಿಗೆ ಅನುಕೂಲ ಮಾಡೋ ಬದಲು ರೈತರಿಗೆ ಅನಾನುಕೂಲ ಮಾಡಿ ಆ ಜಮೀನು ಏನು ಹಿಂದೆ ನಿಗದಿಯಾಗಿತ್ತು ಅದಾಗೋದಿಲ್ಲ ಅಂತೇಳಿ ಕ್ಯಾನ್ಸಲ್ ಮಾಡಿ ಎತ್ಕೊಂಡೋಗಿ ಎಲ್ಲೋ ಕೊನೆ ಬಾರ್ಡ್ರಲ್ಲಿ, ಬಹಳ ಈಗಲೇ ದೂರ ಜನರಿಗೆ, ರೈತರಿಗೆ ಇನ್ನೂ ಕೂಡ ಬಹಳ ದೂರದ ಜಾಗವನ್ನ ಅವರು ಗುರುತಿಸ್ಬಿಟ್ಟು ಇನ್ನ ನಾವು 20 ಕೋಟಿ ಜಾಸ್ತಿ ಮಾಡ್ತೀವಿ ಅಂತ ಹೇಳಿ, ಆಯ್ತು ನಮ್ದೇನ್ ತಕರಾರಿಲ್ಲ, ನೀವು ಮಾಡಿ. ಈಗ ಕೇಳಿದೆ ನಾನು ಅಧಿಕಾರಿನ, ಏನಮ್ಮ ಏನ್ ಸ್ಥಿತಿ ಇದೆ ಇವತ್ತು ಹೊಸ ಮಾರುಕಟ್ಟೆಯ ನಿರ್ಮಾಣದ ಬಗ್ಗೆ ಏನ್ ಸ್ಥಿತಿ ಇದೆ ಸರ್? ಈಗ ಫೀಸಿಬಿಲಿಟಿ ರಿಪೋರ್ಟ್ಗೆ ಕಳಿಸಿದ್ದಾರೆ. ಅಂದ್ರೆ ಫೀಸಿಬಿಲಿಟಿ ಮಾಡೋದಿಕ್ಕೆ 2.5 ವರ್ಷ ಬೇಕಾ ಒಂದು ಸರ್ಕಾರಕ್ಕೆ? ನಮ್ಮ ಸರ್ಕಾರದಲ್ಲಿ ಫೀಸಿಬಿಲಿಟಿ ರಿಪೋರ್ಟ್ ಆದ್ಮೇಲೆ ತಾನೇ ಇವತ್ತು ಈ ಕಾಮಗಾರಿನ ಕೈಗೆತ್ಕೊಂಡಿರೋದು. ಎರಡೆರಡು ಸಲ ಫೀಸಿಬಿಲಿಟಿ ರಿಪೋರ್ಟ್ ಮಾಡುವಂತ ಔಚಿತ್ಯ ಏನು ಅಂದ್ರೆ, ಇವ್ರ ಹತ್ರ ಮೊದಲನೇದಾಗಿ ಹಣ ಇಲ್ಲ, ಎರಡನೇದು ಇವ್ರಿಗೆ ಮಾಡುವಂತ ಉದ್ದೇಶನೂ ಇಲ್ಲ, ಮಾಡಬೇಕಾಗಿರುವಂತ ಏನು ಜನಪ್ರತಿನಿಧಿಗಳಿಗೆ ಇರಬೇಕಾಗಿರುವಂತ ಬದ್ಧತೆ ಮೊದಲೇ ಇಲ್ಲ.
ಕೇವಲ ರಾಜಕೀಯ ಒಂದು ದುರುದ್ದೇಶ ಮತ್ತು ನನ್ನ ಮೇಲಿರ್ತಕ್ಕಂಥ ಅವರಿಗೆ ವೈಯಕ್ತಿಕವಾಗಿ ಅವ್ರಿಗೆ ಇರ್ತಕ್ಕಂಥ ಕೋಪಗಳಿಂದ ರೈತರಿಗೆ ಇವತ್ತು ಅನ್ಯಾಯ ಮಾಡ್ತಾ ಇದ್ದಾರೆ. ಇಷ್ಟೇ ನಾನು ಹೇಳೋದು.